ಸ್ವರ್ಣ ಸೌಂದರ್ಯದ ದ್ಯೋತಕ, ಸ್ವರ್ಣ ಸೌಂದರ್ಯದ ಪ್ರತೀಕ, ಸ್ವರ್ಣ ಸೌಂದರ್ಯಕ್ಕೆ ಪೂರಕ, ಕೋಟ್ಯಂತರ ಜನರ ವಿಶ್ವಾಸಕ್ಕೆ ಪಾತ್ರವಾಗಿ ಲಕ್ಷಾಂತರ ಜನರ ಮನ ಸೂರೆಗೊಂಡ ಏಕೈಕ ಬೃಹತ್ ಮಳಿಗೆ ಟಾಪ್ಕೋ ಜ್ಯುವೆಲ್ಲರಿ.
ಟಾಪ್ಕೋ ಸಮೂಹ ಸಂಸ್ಥೆಗೆ ಒಟ್ಟು ಮೂವತ್ತೆಂಟು ವರ್ಷಗಳು ಆಗಿದೆ. ಕರ್ನಾಟಕ ಮತ್ತು ಕೇರಳದಲ್ಲಿ ಹದಿಮೂರು ಶಾಖೆಗಳನ್ನು ಟಾಪ್ಕೋ ಸಂಸ್ಥೆ ಹೊಂದಿದೆ. Vitla ಶಾಖೆಯ ನವೀಕೃತಗೊಂಡಂತಹ ಶೋರೂಮ್ ಇವತ್ತು ಉದ್ಘಾಟನೆಗೊಂಡಿದೆ.
ಈ ಒಂದು ವ್ಯವಹಾರದಲ್ಲಿ ಸಮಗ್ರವಾಗಿ ಅವರು ಕೊಡುವಂಥ ಸೇವೆ ಸಮಾಜಕ್ಕೆ ಅತ್ಯುತ್ತಮವಾಗಿ ದೊರಕುವಂತಾಗಲಿ ಅಂತ ಹಾರೈಸುತ್ತಾ, ತಂಗಳಂತ ಅನ್ನುವಾಗ ನಮಗೆ ತುಂಬ ಆತ್ಮೀಯರು. ಅವರು ಎಲ್ಲ ಕಡೆಯೂ ಹೆಸರುವಾಸಿಗಳು. ಅವರ ಸರಳತನವನ್ನು ನಾವು ನೋಡಿದ್ದೇವೆ. ಅಭಿವೃದ್ಧಿ ಆಗಲಿ, ಉನ್ನತ ಮಟ್ಟಕ್ಕೆ ಏರಲಿ, ಟಾಪಲ್ಲಿ ಹೋಗಲಿ ಅಂತ ಹೇಳಿದ್ದು ನಾವು ಮಾತಿಗೆ ಬಿಂದಿ ಇಡ್ತೇವೆ.
ഡെവലപ്മെൻറ്റ് വികസനത്തിൻ്റെ കാര്യത്തിൽ വളരെയേറെ മുന്നോട്ട് പോയിക്കൊണ്ടിരിക്കുന്ന Vitla ടൗണിന് ഏറ്റവും വലിയ അഭിമാനമുള്ള സ്ഥാപനമായി ടോപ്കോ ജ്വല്ലറി വളർന്നു വരട്ടെ.
ಮೂರೂ ಧರ್ಮದ ಧರ್ಮಗುರುಗಳನ್ನು ಕರೆಯಿಸಿ ಆ ಮುಖಾಂತರ ಒಂದು ಸೌಹಾರ್ದ ಸಂದೇಶವನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅವರು ಕೇವಲ ನಮ್ಮ ಶ್ರೀ ಸೈಯದ್ ಕುಂಬೋಳ್ರವರನ್ನು ಕರೆಸಿ ದುವಾ ಮಾಡಿ ಉದ್ಘಾಟನೆ ಮಾಡಿ ಆಶೀರ್ವಚನ ಪಡೆಯಬಹುದಿತ್ತು. ಅದಕ್ಕಿಂತ ಮಿಗಿಲಾಗಿ ಅವರೊಂದಿಗೆ ನಮ್ಮ ಪೂಜ್ಯ ಸ್ವಾಮೀಜಿಯವರನ್ನು ಹಾಗೂ ಕ್ರೈಸ್ತ ಧರ್ಮದ ಗುರುವಾದ ನನ್ನನ್ನು ಕರೆಯಿಸಿ ದೇವರ ಭಗವಂತನ ಆಶೀರ್ವಾದವನ್ನು ಬೇಡಿಕೊಳ್ಳುವಲ್ಲಿ ಔದಾರ್ಯತೆಯನ್ನು ತೋರಿಸಿದ್ದಾರೆ. ಆ ಮೂಲಕ ಒಂದು ಒಳ್ಳೆಯ ಸಂದೇಶ ಅವರು ಕೊಡ್ತಾರೆ.
ಇವತ್ತಿನಿಂದ ಫೆಬ್ರವರಿ ಒಂದರ ತನಕ ವಿಶೇಷವಾದಂತಹ ಆಫರ್ಗಳನ್ನು ಟಾಪ್ಕೋ ಜ್ಯುವೆಲ್ಲರಿಯಲ್ಲಿ ಇಡಲಾಗಿದೆ. ಜೊತೆಗೆ ಇಲ್ಲಿ ಭಾಗವಹಿಸಿರುವಂತಹ ಸಾರ್ವಜನಿಕರಿಗೆ ಇನ್ನೂರು ಮಂದಿಗೆ ವಿಶೇಷವಾದಂತಹ ಗಿಫ್ಟನ್ನು ಕೊಡಲಾಗ್ತದೆ. ಅದರ ಜೊತೆಗೆ ಬೆಳ್ಳಿಯ ನಾಣ್ಯಗಳನ್ನು ಕೂಡ ಸಾರ್ವಜನಿಕರಿಗೆ ಗಿಫ್ಟ್ ಆಗಿ ಕೊಡುವಂತಹ ವಿಶೇಷ ಅವಕಾಶ ಇವತ್ತು ಇದೆ.
ನಾವು ಮೇಕಿಂಗ್ ಚಾರ್ಜಲ್ಲಿ ಫೈವ್ ಪರ್ಸೆಂಟ್ ಏಟ್ ಗ್ರಾಮ್ ಮೇಲೆ ಪರ್ಚೇಸ್ ಮಾಡುವವರಿಗೆ ಫೈವ್ ಪರ್ಸೆಂಟ್ ಮಜೂರಿಯಾಗಿ ಕೊಡ್ತಾ ಇದ್ದೇವೆ. ಮತ್ತು ಡಿಸ್ಕೌಂಟ್ ಡೈಮಂಡಲ್ಲಿ ಕೂಡ ಸಿಲ್ವರಲ್ಲಿ ಕೂಡ ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಇದು ಈ offer one week February seventh ವರೆಗೆ ಉಂಟು ಈ ಆಫರ್. ಮತ್ತು ಈ ಇಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಈ ಜನ ಬರೋದಂದರೆ ನಾವು ಹಾಲ್ಮಾರ್ಕ್ ಚಿನ್ನ ವಿಟ್ಲದಲ್ಲಿ ಮೊದಲು ಹಾಲ್ಮಾರ್ಕ್ ಚಿನ್ನ ಕೊಟ್ಟದ್ದೇ ಟಾಪ್ಕೋ ಜ್ಯುವೆಲ್ಲರಿ.
ಒಳ್ಳೆಯ ಕ್ವಾಲಿಟಿಯ ಚಿನ್ನಾಭರಣವನ್ನು ಕೊಡ್ತಾ ಇದ್ದಾರೆ. ಒಳ್ಳೆ ಕಲೆಕ್ಷನ್ಸ್ ಇಲ್ಲಿ ಇದೆ, ನಿಮಗೆ ಬೇಕಾದದನ್ನು ಆಯ್ಕೆ ಮಾಡ್ಕೊಳ್ಬಹುದು. ಜೊತೆಗೆ ಕಸ್ಟಮರ್ಸನ್ನು ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಿದ್ದಾರೆ.
ಆಭರಣದ ತುಂಬ ಕಲೆಕ್ಷನ್ಗಳು ಇವೆ. ನಾವು ಈ ಒಂದು ಸಂಸ್ಥೆಯ ಗ್ರಾಹಕರಾಗಿದ್ದೇವೆ.
ಫೆಬ್ರವರಿ ಒಂದರ ತನಕ ಎಲ್ಲ ಗ್ರಾಹಕರಿಗೆ ವಿಶೇಷವಾದಂತಹ ಗಿಫ್ಟ್ಗಳನ್ನು ಕೂಡ ನೀಡಲಾಗುತ್ತದೆ. ಡೈಮಂಡ್ ಹಾಗೂ ಬೆಳ್ಳಿಯ ಆಭರಣಗಳಲ್ಲಿ ಶೇಕಡ ಹತ್ತು ಪ್ರತಿಶತ ಡಿಸ್ಕೌಂಟ್ ಕೂಡ ಫೆಬ್ರವರಿ ಒಂದರ ತನಕ ಇದೆ.